Hi friends, welcome to Vinusiddu vlog. ಇವತ್ತು ನಾವು ದೊಣೆ ಹತ್ರ ಕಾರೆಕುರ್ಚಿ ದೊಣೆಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿ. ನಾವು ಭಜನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ.
ಇಲ್ಲ, ಡೋರ್ ಎರಡು ಲಾಕ್ ಆಗ್ಯಾವೆ.
ಅದೇನಯ್ಯ ಅಲ್ಲಿ ಗುಹೆನ ಅದ್ರೊಳಗೆ ಅಲ್ಲಿ ಕಾಣಿಸೋದು?
ಅದು ದೀಪ.
ಅಲ್ಲ, ಅಲ್ಲಿ ಕೆಳಗೆ ಕೆಳಗಡೆ.
ವಿಭೂತಿ ಎಲ್ಲ ಧರಿಸಿದಿರಲ್ಲ.
ನೀರಾ?
ಅಲ್ಲ, ವಿಭೂತಿ
ಗಂಗಮ್ಮ ಮಾಡೋದಲ್ಲ.
ಇಲ್ಲ, ಇಲ್ಲಿ ಇಲ್ಲೇ ಮಾಡೋದು.
ಅದೇ ನೀರಿಲ್ಲ.
ಮೊದ್ಲು ಹಿಂಗೆ ಬಾವಿ ಹಂಗ ಇತ್ತಕ್ಕ, ಹಿಂಗಿರ್ಲಿಲ್ಲ. ಗಂಗಮ್ಮ ದೇವ್ರೇನಿರ್ಲಿಲ್ಲ, ಬರೀ ಬಾವಿ ಹಂಗಿತ್ತು. ಈಗ ಕಟ್ಟೇವ್ರಿ.
ಬರ್ರಿ.
ಇಲ್ಲ, ಅಲ್ಲೇ ಅಲ್ಲಿ ದೇವಸ್ಥಾನ ಕೊಡು. ಅದಕ್ಕೆ ಶಾವಂತಿಗೆ ಒಂಚೂರು ತಗೊಂಡು ತರ್ಬೋದಾಯ್ತು.
ನಮ್ದಾವಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ದ್ಯಾವಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳಗೂಡಿ ಭಕ್ತಿಯಲ್ಲಿ, ಅನುದಿನ ಗುರುವಿನೊಳಗೂಡಿ ಭಕ್ತಿಯಲ್ಲಿ, ಜನನ ಮರಣಗಳಿದು ಜಂಗಮಕ್ಕೆ ಬೆಳಗುವೆ, ಜನನ ಮರಣಗಳಿದು ಜಂಗಮಕ್ಕೆ ಬೆಳಗುವೆ. ಜ್ಞಾನಪೂರ್ಣಂ ದ್ಯಾವಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನಾ ಜನ್ಮದ ಕತ್ತಲೆ ಮುಸುಕಿ ತಾನಾಗಿ ಬಳಲುತ್ತಿದೆ. ನಾನಾ ಜನ್ಮದ ಕತ್ತಲೆ ಮುಸುಕಿ ತಾನಾಗಿ ಬಳಲುತ್ತಿದೆ. ಈ ವಿಷಯಗಳಿಗೆ ಹಿಂದುಳಿದು ಗುರುವಿನ, ಈ ವಿಷಯಗಳಿಗೆ ಹಿಂದುಳಿದು ಗುರುವಿನ ಧ್ಯಾನವೇ ಗತಿಯೆಂದು ಮನವೊಪ್ಪಿ ಬೆಳಗುವೆ, ಧ್ಯಾನವೇ ಗತಿಯೆಂದು ಮನವೊಪ್ಪಿ ಬೆಳಗುವೆ. ಜ್ಞಾನ ದ್ಯಾವಂ ಜ್ಯೋತಿ ನಿರ್ಮಲ ಮನವೇ ಕರ್ಪೂರದಾರತಿ. ಜನ್ಮದ ಕತ್ತಲೆ ಬೆಳಗುವೆ, ಹುಟ್ಟಿದ ಮಗ ಸಿದ್ಧನೆ ಸರಿಟ್ಟು ಬೆಳಗುವೆ. ಜ್ಞಾನಪೂರ್ಣಂ ದ್ಯಾವಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ನಡೀರಿ. ಕದನ ಹಿಡ್ಕೊಂಡು ಎಳಿತೈತೆ. ನಡಿ, ನೋಡ್ಕೊಂಡ್ ಬಂದ್ಬಿಡು.
ಅಲ್ಲಿ ಮೇಲೆ. ಸಿದ್ದರಾಮೇಶ್ವರ ಊರಾಶಿ ತಂದೆವಯ್ಯ, ಶ್ರೀ ಸಿದ್ದರಾಮೇಶ್ವರ ಊರಾಶಿಯಂತೆ ನಮ್ಮನ್ನು ಸಲಹಯ್ಯ ಶ್ರೀ ಸಿದ್ದರಾಮೇಶ್ವರ. ಊರಾಶಿಯಂತೆ ನಮ್ಮನ್ನು ಸಲಹಯ್ಯ ಶ್ರೀ ಸಿದ್ದರಾಮೇಶ್ವರ. ಊರಾಶಿ ತಂದೆವಯ್ಯ ಶ್ರೀ ಸಿದ್ದರಾಮೇಶ್ವರ, ಊರಾಶಿಯಂತೆ ನಮ್ಮನ್ನು ಸಲಹಯ್ಯ ಶ್ರೀ ಸಿದ್ದರಾಮೇಶ್ವರ. ಕನಕಾಂಬರ ಹೂವ ತಂದು ಕಾಷಾಯವರವ ಒದ್ದು, ಕನಕಾಂಬರ ಹೂವ ತಂದು ಕಾಷಾಯವರವ ಒದ್ದು, ಕನಕ ವ್ಯಾಮೋಹ ಬಿಡಿಸಯ್ಯ ನೀನು ಶ್ರೀ ಸಿದ್ದರಾಮೇಶ್ವರ. ಧನ ಕನಕ ವ್ಯಾಮೋಹ ಬಿಡಿಸಯ್ಯ ನೀನು ಶ್ರೀ ಸಿದ್ದರಾಮೇಶ್ವರ. ಊರಾಶಿ ತಂದೆವಯ್ಯ ಶ್ರೀ ಸಿದ್ದರಾಮೇಶ್ವರ, ಊರಾಶಿಯಂತೆ ನಮ್ಮನ್ನು ಸಲಹಯ್ಯ ಶ್ರೀ ಸಿದ್ದರಾಮೇಶ್ವರ. ಊರಾಶಿಯಂತೆ ನಮ್ಮನ್ನು ಸಲಹಯ್ಯ ಶ್ರೀ ಸಿದ್ದರಾಮೇಶ್ವರ. ಮಲ್ಲಿಗೆ ಹೂವ ತಂದು ಮಲ್ಲಯ್ಯನ ಪೂಜೆ ಮಾಡಿ, ಮಲ್ಲಿಗೆಯ ಹೂವ ತಂದು ಮಲ್ಲಯ್ಯನ ಪೂಜೆ ಮಾಡಿ, ಮಲ್ಲಿಯ ಮೂವಂತ ಮನವನ್ನು ನೀಡಯ್ಯ ಶ್ರೀ ಸಿದ್ದರಾಮೇಶ್ವರ. ಮಲ್ಲಿಗೆಯ ಹೂವಂದ ಮನಸ್ಸನ್ನು ನೀಡಯ್ಯ ಶ್ರೀ ಸಿದ್ದರಾಮೇಶ್ವರ. ಊರಾಶಿ ತಂದೆವಯ್ಯ ಶ್ರೀ ಸಿದ್ದರಾಮೇಶ್ವರ, ಊರಾಶಿಯಂತೆ ನಮ್ಮನ್ನು ಸಲಹಯ್ಯ ಶ್ರೀ ಸಿದ್ದರಾಮೇಶ್ವರ. ಊರಾಶಿಯಂತೆ ನಮ್ಮನ್ನು ಸಲಹಯ್ಯ ಶ್ರೀ ಸಿದ್ದರಾಮೇಶ್ವರ.
ಜೈ
ಬಸವೇಶ್ವರ ಮಹಾದೇವ, ಶಿವಯೋಗಿ ಸಿದ್ದರಾಮೇಶ್ವರ ಮಹಾತ್ಮ ಕಿ ಜೈ.
ಸಕಲ
ಶರಣು ಸಂತಾನ್ ಕೋ ಜೈ. ಶರಣು ಶರಣಾರ್ಥಿ.
ಮಹದಾಸು ಇದು.
ಬರ್ರಿ ಓಯ್, ಇಟ್ಲ ಬರ್ರಿ, ಇಟ್ಲ. ಅದೇ ಹಂಗ್ ಕೂತ್ಕೊಂಡ್ರಿ ಎದುರುಗಡೆ ನಾನು ಹತ್ಲ ಬರೋಣಂತೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವಯೋಗಿ ಸಿದ್ದರಾಮೇಶ್ವರಾಯ ನಮಃ.
ಶಿವಯೋಗಿ ಸಿದ್ದರಾಮೇಶ್ವರಾಯ ನಮಃ.
ಬಸವಂ ಪ್ರಣವಾಕಾರಂ.
ಬಸವಂ ಪ್ರಣವಾಕಾರಂ.
ಬಸವಂ ಶರಣಾಗತ ರಕ್ಷಕ ವರಲೋಲಂ.
ಬಸವಂ ಶರಣಾಗತ ರಕ್ಷಕ ವರಲೋಲಂ.
ಬಸವಂ ಜನ್ಮ ಕುಠಾರಂ.
ಬಸವಂ ಜನ್ಮ ಕುಟಾರಂ.
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ಪ್ರಣವಾರೂಢನೋ.
ಪ್ರಣವಾರೂಢನೋ.
ಪ್ರಣವಸ್ವರೂಪನೋ.
ಪ್ರಣವಸ್ವರೂಪನೋ.
ಪ್ರಣವ ಪ್ರಕೃತಿ ಸೌಮ್ಯನೋ.
ಪ್ರಣವ ಪ್ರಕೃತಿ ಸೌಮ್ಯನೋ.
ಪ್ರಣವ ಷಡಂಗ ಸಮರಸ.
ಪ್ರಣವ ಷಡಂಗ ಸಮರಸ.
ನಮ್ಮ ಕೂಡಲ ಸಂಗಮ ದೇವರು.
ನಮ್ಮ ಕೂಡಲ ಸಂಗಮ ದೇವರು.
ಇವನಾರವ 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 ಎಂದೆನಿಸದಿರಯ್ಯ.
ಇವನಾರವ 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 ಸಯ್ಯ.
ಇವ ನಮ್ಮವ ಇವ ನಮ್ಮವ ಇವ ನಮ್ಮವರೆಂದೆನಿಸಯ್ಯ.
ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ,
ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ,
ಮನುಜ ಕಲ್ಪಿತ ಜಾತಿ ಹೆರೆ ತೊಲಗಿ ಹೋಗಲಿ,
ಮನುಜ ಕಲ್ಪಿತ ಜಾತಿ ಎದೆ ತೊಲಗಿ ಹೋಗಲಿ.
ವಿಶ್ವಮಾನವ ಪ್ರೀತಿ ಹೊನಲಾಗಿ ಹರಿಯಲಿ,
ವಿಶ್ವ ಮಾನವ ಪ್ರೀತಿ ಒನಲಾಗಿ ಹರಿಯಲಿ.
ಸೃಷ್ಟಿಕರ್ತನ ಕರುಣೆಯಮ್ಮ ಕಾಪಾಡಲಿ,
ಸೃಷ್ಟಿಕರ್ತನ ಕರುಣೆಯಮ್ಮ ಕಾಪಾಡಲಿ.
ಲಿಂಗದೇವನ ಕರುಣೆಯಮ್ಮ ಕಾಪಾಡಲಿ.
ಲಿಂಗದೇವನ ಕರುಣೆಯಮ್ಮ ಕಾಪಾಡಲಿ.
ಶ್ರೀ ಗುರು ಬಸವಂಗೆ ಶರಣಾಗಿಹೇ,
ಶ್ರೀ ಗುರು ಬಸವಂಗೆ ಶರಣಾಗಿಹೇ.
ಲಿಂಗದೇವನಿಗೆ ಶರಣಾಗಿಹೇ,
ಲಿಂಗದೇವನಿಗೆ ಶರಣಾಗಿಹೇ.
ಶರಣಾಗಣಕ್ಕೆ ಶರಣಾಗಿಹೇ,
ಶರಣಾಗಣಕ್ಕೆ ಶರಣಾಗಿಹೇ.
ಗಣಪದವಿಯನ್ನು ನಾ ಹೊಂದಿಹೇ,
ಗಣಪದವಿಯನ್ನು ನಾವೊಂದೇ.
ಗಣಪದವಿಯನ್ನು ನಾ ಹೊಂದಿಹೇ.
ಗಣಪದವಿಯನ್ನು ನಾವೊಂದೇ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವಧ್ಯಾನವನ್ನ, ಶಿವಕೀರ್ತನೆಯನ್ನ ನಡೆಸಿಕೊಟ್ಟಂತ ಗ್ರಾಮದ ಎಲ್ಲ ತಾಯಂದಿರೇ, ಸಮಸ್ತ ಧರ್ಮಾಭಿಮಾನಿಗಳು, ನೀವೆಲ್ಲರೂ ಕೂಡ ಇದುವರೆಗೂ ಶಿವಚಿಂತನೆಯನ್ನ, ಶಿವನ ಧ್ಯಾನವನ್ನ ನೀವೆಲ್ಲರೂ ಕೂಡ ನಿಮ್ಮ ಅತ್ಯಂತ ತುಂಬು ಹೃದಯದಿಂದ, ನಿಮ್ಮ ಕಂಠದಿಂದ ನೀವು ಕೀರ್ತನೆಯನ್ನ ಮಾಡಿದ್ರಿ. ಅದನ್ನು ಕೇಳಿ ನಮಗೂ ಕೂಡ ಬಹಳ ಸಂತೋಷ ಆಯಿತು ಅಂತಕ್ಕಂಥದ್ದು. ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡಿದಾಗ ಮನುಷ್ಯನ ಬದುಕು ಏನಾಗ್ತಾ ಇದೆ ಅಂತಂದ್ರೆ ನಿಮಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ದೇವರು ಎಲ್ಲವನ್ನೂ ಕೊಟ್ಟಿದ್ದಾನೆ, ಆದ್ರೂ ಅದು ನಮಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ಎಲ್ಲೂ ಕೂಡ ನಮ್ಮ ಮನಸ್ಸಿಗೆ ಸಿಗ್ತಾ ಇದೆ. ನಮಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ಏನಾದ್ರೂ ಸಿಗಬೇಕು ಅಂತಂದ್ರೆ ಬಹುಶಃ ಇಂಥ ಕ್ಷೇತ್ರಗಳಲ್ಲಿ ನಾವು ಏನು ಧ್ಯಾನವನ್ನು ಮಾಡ್ತೀವಲ್ಲ, ಇವತ್ತೇ ನಮಗೆ ನಿಜವಾದ ಒಂದು ಸಮಾಧಾನ ಶಾಂತಿ ಇರ್ತಕ್ಕಂಥದ್ದು ನಮಗೆ ಸಿಗ್ತಾ ಇದೆ ಅಂತಕ್ಕಂಥದ್ದು. ನೀವು ನೋಡಿ, ನಿಮ್ಮ ಮನೆಯಲ್ಲಿ ಇರ್ಬೋದು, ನಿಮ್ಮ ಮನೆಯಲ್ಲಿ ನೀವು ಕೀರ್ತನೆ ಮಾಡ್ಬೋದು, ಶಿವಪೂಜೆಯನ್ನ ಮಾಡ್ಬೋದು, ಧ್ಯಾನವನ್ನ ಮಾಡ್ಬೋದು. ಆದ್ರೂ ಕೂಡ ವಿಶೇಷವಾಗಿ ಒಂದು ಮಠಕ್ಕೆ ಬಂದಾಗ, ಒಂದು ದೇವಸ್ಥಾನಕ್ಕೆ ಬಂದಾಗ ನಮ್ಮ ಮನಸ್ಸು, ನಮ್ಮ ಆತ್ಮ ಏನೋ ಒಂದು ಈ ಲೌಕಿಕ ಜಗತ್ತಿನಂತ ದಾಟಿ ನಮಗೆ ಧಾರ್ಮಿಕ ಭಾವನೆಯನ್ನ ಸೃಷ್ಟಿ ಮಾಡ್ತಕ್ಕಂಥ ಏಕೈಕ ಏನಾದ್ರೂ ನಮಗೆ ನೆಮ್ಮದಿ ಇದ್ರೆ ಅದು ದೇವಸ್ಥಾನದಲ್ಲಿ, ಮಠಮಂದಿರಗಳಲ್ಲಿ ಇರ್ತಕ್ಕಂಥ. ನಮ್ಮ ಹಿಂದೂ ಧರ್ಮದ ಧರ್ಮ ಸಂಪ್ರದಾಯದಲ್ಲಿ ಬಹಳಷ್ಟು ವಚನಗಳು, ಶರಣರ ನುಡಿಗಳು ನೀವೆಲ್ಲರೂ ಕೇಳಿದ್ದೀರ. ಕೈವಲ್ಯ ನವನೀತಿ ಅಂತಕ್ಕಂಥ ಒಂದು ಪುಸ್ತಕ ಇದೆ, ಅದರಲ್ಲಿ ಒಳ್ಳೊಳ್ಳೆ ತತ್ವ ಪದಗಳಿದ್ದಾವೆ. ಶಂಕರಾನಂದ ತತ್ವ ಅಂತಕ್ಕಂಥ ಒಂದು ಪುಸ್ತಕ ಇದೆ, ಅದರಲ್ಲೂ ಕೂಡ ಒಂದು ಒಳ್ಳೊಳ್ಳೆ ತತ್ವ ಪದಗಳು ಸಿಗ್ತವೆ. ನೀವು ಬಸವಣ್ಣನವರ ವಚನಗಳಲ್ಲಿ ಒಳ್ಳೆ ತತ್ವ ಪದಗಳು ಸಿಗ್ತವೆ. ಅದರಲ್ಲೂ ಕೂಡ ಈಗೇನು ನೀವೆಲ್ಲರೂ ಕೂಡ ಆಡಿರಲ್ಲ, ನಿಜಕ್ಕೂ ಕೂಡ ಸ್ವಾಗತಾರ್ಹ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಶಂಕರಾನಂದ ತತ್ವ ಪದದಲ್ಲಿ ಒಂದು ಮಾತು ಬರ್ತದೆ, ಗುರುಪಾದ ದೊರೆ ಮನ ಬೆರೆಯಲಿಲ್ಲ ಜನ್ಮ ಅರಿಯಲಿಲ್ಲ, ಸ್ಥಿರ ಮುಕ್ತಿ ಸುಖವದು ತಿಳಿಯಲಿಲ್ಲ ಪಾಪಿ ಏನವಲ್ಲ. ಗುರುಪಾದ ದೊರೆ ಮನ ಬೆರೆಯಲಿಲ್ಲ ಜನ್ಮ ಅರಿಯಲಿಲ್ಲ, ಸ್ಥಿರ ಮುಕ್ತಿ ಸುಖವದು ತಿಳಿಯಲಿಲ್ಲ ಪಾಪಿ ಏನು ಬಲ್ಲ. ತಾನಾರು ಎಂಬುದ ತಿಳಿಯಬೇಕು.
ಅಣ್ಣ ನೀವು ನಿಂತ್ಕೋಬೇಡ್ರಿ.
ಗುರುದೇವ ನಿಮ್ಮಯ ಚರಣ ಸ್ಮರಣೆ ಮಾಡ್ಪೆವು ನಾವು. ಗುರುದೇವ ನಿಮ್ಮಯ ಚರಣ ಸ್ಮರಣೆ ಮಾಡ್ಪೆವು ನಾವು. ಪರಿಹರಿಸು ಜನನ.
ಉರಿಯದಂತಿರಿಸಿದೆ, ನೊರವನೊಳಗೆ ತುಪ್ಪವ ಕಂಟಿಲ್ಲದಂತಿರಿಸಿದೆ, ನೊರವನೊಳಗೆ ತುಪ್ಪವ ಕಂಟಿಲ್ಲದಂತಿರಿಸಿದೆ, ಶರೀರದೊಳಗ ಆತ್ಮನ ಯಾರೂ ಕಾಣದಂತಿರಿಸಿದೆ, ನೀ ಬೆರೆಸಿದ ಭೇದಕ್ಕೆ ಬೆರಗಾದ್ನಯ್ಯ. ಪರಮ ಪೂಜ್ಯರು ಗೋಲಕೆರೆ ಚರಬ.
ಶ್ರೀ ಗುರು ಸಿದ್ದರಾಮೇಶ್ವರ ಮಾತಾ ಕಿ ಜೈ.
ಸ್ವಾಮಿಗಳು ಇಲ್ಲೇ ಉಳ್ಕೊಂತಾರ.
ಬಾಯ್.